ಕೃಷಿ ಸಂಜೀವಿನಿ ಯೂಟ್ಯೂಬ್ ಏನದ, ಅವ್ರು ನಾವು ಮೆಂಬರ್ ಅದೇವಿ.
ಹಾಂ ಹಾಂ ನೀವು ಫಾಲೋಅಪ್ ಮಾಡ್ತಾ ಇರಿ,
ಅವ್ರ ಗೈಡೆನ್ಸ್ನೇ, ಅವ್ರ ಗೈಡೆನ್ಸ್ ಮ್ಯಾಗ ಇವೆಲ್ಲ ನಾವು ಆನಂದ್ ಅಗ್ರೋ ಕೇರ್ ಏನವ ಎಲ್ಲ ಈ ಫಾಲೋ ಅಪ್ ಮಾಡಾಕತ್ತೇವಿ.
ಫಾಲೋ. ಹಾಂ ಹಾಂ
ಅದು ನಮ್ಗೆ ಅವ್ರ ಗೈಡೆನ್ಸ್ ಏನದ ಅದ್ರ ಪ್ರಕಾರ ಇದು ನಮ್ಮ ರಿಸಲ್ಟ್ ಚಲೋ ಸಿಕ್ಕದ.
ಹ್ಞೂ ಹ್ಞೂ. ನಮಸ್ಕಾರ ಆತ್ಮೀಯ ರೈತ ಮಿತ್ರರೇ, ಇವತ್ತೇನಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಬಸರಕೋಡ್ ಗ್ರಾಮದಲ್ಲಿ ಇವತ್ತು ನಾವು ಬಂದಿದ್ವಿ. ಇವತ್ತೇನಪ್ಪ ಅಂತಂದ್ರೆ ನಮ್ಮ ಆನಂದ್ ಆಗ್ರೋ ಕೇರ್ದ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ರು ಸರ್ ಅವರು. ಯಾವ ಥರ ಕ್ವಾಲಿಟಿ ಬಂದೈತಿ, ಯಾವ ಥರ ಕೆನೋಪಿ ಹೊಡೈತಿ, ಯಾವ ಥರ ಗ್ರೀನಿಶ್ದೊಳಗೆ ಪ್ಲಾಟ್ ಬಂದೈತಿ ಅಂತೇಳಿ ನೀವೇ ನೋಡ್ಕೋಬೋದು. ಅವ್ರ ಮುಖಾಂತರನೇ ಕೇಳೋಣ ಸ್ವಲ್ಪ ಯಾವ ಥರ ಯೂಸ್ ಮಾಡಿದ್ರು, ಯಾವ ಥರ ಇದಕ್ಕೆ ಅಪ್ಲೈ ಮಾಡಿದಾರೆ ಅಂತೇಳಿ. ಸರ್ ನಮಸ್ಕಾರ ಸರ್. ಸರ್ ತಮ್ಮ ಹೆಸರನ್ನು, ತಮ್ಮ ಮೊಬೈಲ್ ನಂಬರ್ ಎಲ್ಲ ಹೇಳಿ.
ನಮಸ್ಕಾರ ನಮಸ್ಕಾರ. ನನ್ನ ಹೆಸರು ಬಸವರಾಜ ಗುರುಲಿಂಗಪ್ಪ ಚಿನಿವಾರ ಅಂತ ಹೇಳ್ರಿ.
ಹಾಂ
ನಮ್ಮ ಊರು ಬಸರಕೋಡ, ತಾಲೂಕು ಮುದ್ದೇಬಿಹಾಳ, ಡಿಸ್ಟ್ರಿಕ್ಟ್ ವಿಜಯಪುರ.
ಹ್ಞೂ ಸರಿ ಸರ್, ಸ್ಟಾರ್ಟಿಂಗ್ ನೀವು ಏನೇನು ಸರ್ ಬೆಸಲ್ ಡೋಸಿಂದ ಇಲ್ಲಿ ತನಕ ಏನೇನು ಯೂಸ್ ಮಾಡ್ಕೊಂಡಿದ್ರಿ?
ಬೆಸಲ್ ಡೋಸ್ಲಿಂದ ನೋಡ್ರಿ, ಎಕರೆ ಕಿಟ್ ಯೂಸ್ ಮಾಡೇವಿ.
ಓಕೆ,
ಆನಂತರ ಅದು ಯಾವುದಿದು ಬ್ಯಾಕ್ಟೋ ಕಿಟ್ 2-3 ಸಲ ಯೂಸ್ ಮಾಡೇವಿ.
ಬ್ಯಾಕ್ಟೋಕಿಟ್ ಸರ್. ಹಾಂ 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 ಹಾಂ
ಉಳಿದೆಲ್ಲ ಏನು ಆನಂದ್ ಅಗ್ರೋ ಕೇರ್ಲಿಂದ ಬರ್ತಾವಲ್ಲ ರೀ, ಮ್ಯಾಕ್ಸಿಮಮ್ ನಾವು ಯೂಸ್ ಮಾಡಿದ್ದೆ ಅದೇ.
ಹಾಂ ಹಾಂ ಅದೇ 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 ಸರ್. ಬ್ಯಾಕ್ಟೋಕಿಟ್ ಯಾವಾಗ ಅಪ್ಲೈ ಮಾಡ್ಕೊಂಡಿದ್ರಿ ಸರ್ ಅದನ್ನು?
ಇದು ಬ್ಯಾಕ್ಟೋ ಕಿಟ್ ನೋಡ್ರಿ, ಈ ವರ್ಷದಾಗ 3 ಸಲ ಅಪ್ಲೈ ಮಾಡೇವಿ.
ಹಾಂ, ವರ್ಷ 3 ಸಲ ಸರ್. ಅದರಿಂದ ಸರ್ ಬದಲಾವಣೆ ಏನೇನಾಗೈತೆ ಸರ್?
ಬದಲಾವಣೆ ಗ್ರೀನ್ನೆಸ್ ಹೆಚ್ಚಿಗೆ ಅದ ರೀ, ಇದು ಕೆನೋಪಿ ಡೆವಲಪ್ ಅದ.
ಓಕೆ, ಹಾಂ ಹಾಂ
ಆನಂತರ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಿಗೆ ಆಗ್ತದೆ.
ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಿಗೆ ಹೆಚ್ಚಿಗೆ. ಹಾಂ ಹಾಂ ಹಾಂ
ಇವೆಲ್ಲ ಬೆನಿಫಿಟ್ಸ್ ಅವ ರೀ, ನಮಗೂ ಕಾಣಕತ್ತದ, ಈಗ ನೋಡೋರಿಗೆ ಕಾಣಕತ್ತದ.
ಅದೇ. ಹ್ಞೂ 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 ಪೊಂಗಾದೊಳಗೆ ಏನೇನು ಸರ್, ಏನು ಯೂಸ್ ಮಾಡ್ಕೊಂಡಿದ್ರಿ ಅವಾಗ?
ಬ್ರಿಲಿಯಂಟ್ ರೀ.
ಬ್ರಿಲಿಯಂಟ್ ಸರ್.
ಹಾಂ, ಇದು ಇಲ್ಲ ನೋಡ್ರಿ, ಬ್ರಿಲಿಯಂಟ್ ಅದು ಯೂಸ್ ಮಾಡಿದ್ದೇವೆ ರೀ.
ಯಾವ ಸರ್ ಅದು ಇದು ರೀ? ಓಕೆ, ಬ್ರಿಲಿಯಂಟ್. ಹಾಂ ಹಾಂ ಕ್ಯಾಮ್ರಾದಾಗ ಸರ್ ಬ್ರಿಲಿಯಂಟ್ ಯೂಸ್ ಮಾಡ್ಕೊಂಡಿದ್ರಿ ಸರ್. ಏನು ಗೊನಿ ಡೆವಲಪ್ಮೆಂಟ್ ಆಗಿತ್ತು ಸರ್?
ಎಲ್ಲ ಡೆವಲಪ್ಮೆಂಟ್ ಭಾಳ ಚಲೋ ಆಗಿದೆ.
ಹಾಂ ಹಾಂ ಗೊನಿ ಹೇಗ್ಲಾಕ್ ಸರ್?
ಇಂಥ ಇಂಥ ಕ್ಲೈಮೇಟ್ನಾಗೂ ನಮ್ಗೆ ಯಾವುದೂ ತೊಂದರೆ ಆಗಿಲ್ಲ.
ಹಾಂ ಹಾಂ ಆಗಿಲ್ಲ, ಹೆಲ್ಪ್ ಮಾಡೈತೆ ಸರ್.
ಹೆಲ್ಪ್ ಮಾಡ್ಯಾರ.
ಹಾಂ ಗೊನಿ ಹೆಗ್ಲಾಕ್ ಸರ್ ಏನು?
ಇವು ಬೋರ್ಡ್ ಸೈಜ್ ಯೂಸ್ ಮಾಡ್ಯಾವ್ರಿ.
ಹಾಂ ಬೋರ್ಡ್ ಸೈಜ್ ಕ್ರಾಪ್ ಟಾನಿಕ್.
ಮೊದಲು ಇವಕ್ಕೆ ಕ್ರಾಪ್ ಟಾನಿಕ್ ಯೂಸ್ ಮಾಡ್ಯಾವ್ರಿ.
ಹಾಂ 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 ಇದು ಕ್ರಾಪ್ ಟಾನಿಕ್ದಿಂತ್ರ ಏನು ಸರ್ ಗೊನಿ ಗ್ರೋತ್ ಆಗೈತೆ ರೀ?
ಹಾಂ, ಗ್ರೋತ್ ಆಗಿದೆ. ಆಮೇಲೆ ಸೈಡ್ ಗೊನಿ side branch Side branch ಬರ್ತಾವೆ ರೀ.
ಗೊನಿ ಉದ್ದಾಗಿದೆ, branches branches. ಹಾಂ ಹಾಂ ಅರ್ಥೋಸೆಲ್ ಯೂಸ್ ಮಾಡಿದ್ದು ಏನು ಸರ್ ಗ್ರೀನಿಶ್?
ಅಟ್ರಾಸಿಲ್ನು ಯೂಸ್ ಮಾಡೇವ್ರಿ.
ಹಾಂ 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 ಗೊನಿ ಗ್ರೀನಿಶ್ ಎಲ್ಲ ಅದ.
ಹಾಂ, ಎಲ್ಲ ಆಯ್ತು.
ಹಾಂ ಹಾಂ ಹಾಂ
ಆನಂತರ
ಸೈಜ್ ಫಸ್ಟ್.
ಸೈಜ್ ಫಸ್ಟ್ನು ಯೂಸ್ ಮಾಡೇವ್ರಿ.
ಹಾಂ ಹಾಂ
ಆನಂತರ ಬೋರ್ಡ್ ಸೈಜ್ನು ಯೂಸ್ ಮಾಡೇವ್ರಿ.
ಬೋರ್ ಸೈಜ್ ಕೂಡ ಯೂಸ್ ಮಾಡಿರಿ. ಹಾಂ ಹಾಂ ಏನು ಸೈಜಿಂಗ್ದೊಳಗೆಲ್ಲ ಸಫಿಸೆಂಟ್ ಆಗೈತೆ?
ಹಾಂ ರೀ. ಎಲ್ಲ ಎಲ್ಲ ನಾವು ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಆನಂದ್ ಅಗ್ರೋದು ಏನವ ಎಲ್ಲ ಅವೇ ಯೂಸ್ ಮಾಡೋದು.
ಹಾಂ ಹಾಂ ಯೂಸ್ ಮಾಡಿ.
ಬೋರಾನ, ಜಿಂಕ, ಆನಂತರ
ಹಾಂ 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 ಎಲ್ಲ ಮೈಕ್ರೋನ್ಯೂಟ್ರೆಂಟ್ ಎಲ್ಲ ಯೂಸ್ ಮಾಡ್ಕೋತೀರಿ?
ಮೈಕ್ರೋ ನ್ಯೂಟ್ರಿ ಎಲ್ಲ, ಕಾಂಬಿ ಗಿಂಬಿ ಎಲ್ಲ ನಾವು ಅದೇ ಯೂಸ್ ಮಾಡೋದು.
ಹಾಂ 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 ಯೂಸ್ ಮಾಡಿ.
ಮ್ಯಾಕ್ಸಿಮಮ್ 80% ಅಂದರೂ ತಪ್ಪಿಲ್ಲ.
ಹಾಂ ಹಾಂ ಆನಂದ್ ಆಗ್ರೋದೇ ಯೂಸ್ ಮಾಡ್ತೀರಿ ಸರಿ ಸರ್.
ಆನಂದ್ ಅಗ್ರೋದೇ ಯೂಸ್ ಮಾಡೋದು.
ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಮಾಧ್ಯಮದ ಮುಖಾಂತರ ಸರ್? ಏನು?
ಈಗ ನಮ್ಮಲ್ಲಿ ಊರಾಗ ರೈತರು ಅದಾರ ರೀ, ಅವ್ರಿಗೆ ಹೇಳ್ತೇವೆ ಇದು ಯೂಸ್ ಮಾಡಿರಿ ಅಂತೇಳಿ.
ಹಾಂ ಹಾಂ ಹ್ಞೂ
ಕೆಲವೊಬ್ರು ಮಾಡಾಕತ್ತಾರ.
ಹ್ಞೂ ಹ್ಞೂ
ಈಗ ಇಲ್ಲೇ ಉದಾಹರಣೆ ಶ್ರೀಶೈಲ ಬಾಗಲಕೋಟೆ ಅಂತೇಳಿ, ಈಗ ಅವ್ರನ್ನೂ ಇದೇ ಯೂಸ್ ಮಾಡ್ಕೇಸಿ ಈ ಸಲ ಅವ್ರದ್ದು ಅವ್ರ ತೋಟಕ್ಕೆ ಹೋಗಮ್ರಿ, ವಿಸಿಟ್ ಮಾಡಮ್ಮು.
ಬಾಗಿಲು. ಹಾಂ ಹಾಂ ಪೂರ. ಹಾಂ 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 ಭಾಳ ಚಂದ ಬಂದೈತೆ.
ಅವ್ರದ್ದು ಭಾಳ ಚಂದ ಬಂತು.
ಹಾಂ ಹಾಂ ಸರಿ ಸರ್, ಅಂದ್ರೆ ಬೇರೆ ರೈತರು ಕೂಡ ಏನಪ್ಪಾ ಅಂತಂದ್ರೆ ಇದು ಆನಂದ್ ಆಗ್ರೋ ಪ್ರಾಡಕ್ಟ್ ಯೂಸ್ ಮಾಡ್ಕೋಬೋದು.
ಇದು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು.
ಹಾಂ ಹಾಂ
ಯೂಸ್ ಮಾಡಿಂದೇ ಅನುಭವ ಆಗೋದು.
ಹೌದೌದು.
ಹಾಂ, ಯೂಸ್ ಮಾಡ್ಲಾರ್ದೆ ನಾವು ಹೇಳ್ತೇವೆ ಅಂತಂದ್ರೆ ಇಲ್ಲ.
ಹ್ಞೂ ಹ್ಞೂ ಸರಿ ಸರ್, ಇದಿಷ್ಟು ನಮ್ಮ ಬಸವರಾಜ್ ಚಿನಿವಾರ್ ಸರ್ ಅವರ ಎಲ್ಲ ಮಾತುಗಳು.
ಹಾಂ,
ರೈತರು ಯಾಕಂದ್ರೆ ಕೇಳಿದ್ರೆ ನಮ್ಮ ಆನಂದ್ ಆಗ್ರೋ ಕೇರ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ಕೊಂಡಿದ್ದ ಸರ್ ಅವ್ರದ್ದೆಲ್ಲದು ಅಭಿಪ್ರಾಯನ ಕೇಳಿದ್ರಿ. ಇದಿಷ್ಟು ಇವ್ರ ಮಾತುಗಳು. ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀವಿ. ಈ ಆನಂದ್ ಆಗ್ರೋ, ಹಾಂ ಸರ್.
ನಮಗೆ ನಮ್ಮ ಇವೆಲ್ಲ ಯೂಸ್ ಮಾಡೋಕೆ ಎಲ್ಲ ಇದು ಮಾಡೋಕ್ಕಂತಾರೆ ನಮ್ಮ ಕೃಷಿ ಸಂಜೀವಿನಿ ಕೃಷ್ಣ ಸರೇ ಮೂಲ ಕಾರಣ.
ಹ್ಞೂ ಮೂಲ ಕಾರಣ ಕೃಷಿ ಸಂಜೀವಿನಿ.
ಹಾಂ ಹಾಂ, ಕೃಷಿ ಸಂಜೀವಿನಿ.
ಹ್ಞೂ
ಯಾಕಂದ್ರೆ ಅದು ಮರ್ತೇವಂದ್ರೆ ಇದು ಬರಲ್ಲ, ಬರೋದಿಲ್ಲ.
ಬರಂಗಿಲ್ಲ.
ಕೃಷಿ ಸಂಜೀವಿನಿ ಯೂಟ್ಯೂಬ್ ಏನದ, ಅವ್ರು ನಾವು ಮೆಂಬರ್ ಅದೇವಿ, ಅವ್ರ ಗೈಡೆನ್ಸ್ನೇ, ಅವ್ರ ಗೈಡೆನ್ಸ್ ಮ್ಯಾಗ ಇವೆಲ್ಲ ನಾವು ಆನಂದ್ ಅಗ್ರೋ ಕೇರ್ ಏನವ ಎಲ್ಲ ಈ ಫಾಲೋ ಅಪ್ ಮಾಡಾಕತ್ತೇವಿ.
ಹಾಂ ಹಾಂ ನೀವು ಫಾಲೋಅಪ್ ಮಾಡ್ತಾ ಇರಿ. ಫಾಲೋ ಫಾಲೋ ಹಾಂ ಹಾಂ
ಅದು ನಮ್ಗೆ ಅವ್ರ ಗೈಡೆನ್ಸ್ ಏನದ ಅದ್ರ ಪ್ರಕಾರ ಇದು ನಮ್ಮ ರಿಸಲ್ಟ್ ಚಲೋ ಸಿಕ್ಕದ.
ಹ್ಞೂ ಹಾಂ
ಅವ್ರ ಗೈಡೆನ್ಸ್ ಇರಲಿಲ್ಲ ಅಂದ್ರೆ ಇದೇನು ನಮ್ಗೆ ನಿಮ್ಮ ಆನಂದ್ ಅಗ್ರೋ ಕೇರ್ ಏನು ನಮ್ಗೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ. ಸರಿ ಸರ್, ಇದಿಷ್ಟು ನಮ್ಮ ಬಸವರಾಜ್ ಚಿನಿವಾರ್ ಸರ್ ಅವರ ಮಾತುಗಳನ್ನು ನೀವು ಕೇಳಿದ್ರಿ, ಮನದಾಳದ ಮಾತುಗಳು.
ಹಾಂ,
ಹೀಗೆ ಕೇಳ್ತಾ ಇರಿ. ಮತ್ತು ನಮ್ಮ channel Anand agro care ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೀಗೆ ಹೊಸ ಹೊಸ ವಿಡಿಯೋಗಳನ್ನು ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.